ಬರಬೇಕಾಗಿತ್ತು ಶಿಕ್ಷಣ ವಿಷಯ ಮಾಡ್ಕೊಂಡು ಬರಬೇಕಾಗಿತ್ತು ಇದನ್ನ ಒಬ್ಬ ಅಧ್ಯಕ್ಷರನ್ನ ಮಾತಾಡಿರೋದು ಕಣ್ಣನಿ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರು ಅದನ್ನ ಅಪಮಾನ ಮಾಡಿದ್ರು ಅದೇ ಕಾಂಗ್ರೆಸ್ ಸಮಿತಿಗೆ ಅಪಮಾನ ಮಾಡಿದಾಗ್ತದೆ ಇದು ನಿಜವಾದ ಕಾಂಗ್ರೆಸ್ ಕೆಲಸ ಮಾಡ್ತಾ ಇದೆ ಇದಕ್ಕೆ ನನಗೂ ಕೂಡ ನೋವಾಗಿದೆ ಇಂತಹ ಕಾಂಗ್ರೆಸ್ ಈಗ ರಾಜ್ಯ ಮಟ್ಟದಲ್ಲಿ ಇಡೀ ಈ ರಾಜ್ಯ ನೋಡ್ತಾ ಇದ್ದೆ ಒಬ್ಬ ಎಲ್ಲ ಕಾಂಗ್ರೆಸ್ ಅಧ್ಯಕ್ಷರನ್ನ ಈ ರೀತಿ ನಡ್ಕೊಂಡಿರೋದು ನನಗನ್ಸಿದೋದು ಇದು ಅಪ್ರಥಮವಾಗಿದೆ ಇದನ್ನ ಮಾಡಿದವರು ಪ್ರೋತ್ಸಾಹ ಮಾಡಿದವರು ಸರಿ ಇಲ್ಲ ವ್ಯವಹಾರಗಳು ಬಂದರೆ ಕುಂತು ಬಗೆಹರಿಸಬೇಕು ಒಂದು ದೊಡ್ಡ ಪಕ್ಷ ಏರ್ಪೇರುಗಳು ಭಿನ್ನಾಭಿಪ್ರಾಯ ಬರ್ತಾರೆ ಆದರೆ ಆದ್ರೆ ಈ ಮಟ್ಟಕ್ಕೆ ಒಬ್ಬ ಅಧ್ಯಕ್ಷನ ಮಾತಾಡೋದು ಖಂಡನೀಯ ಯಾರು ಪಾತ್ರ ಕ್ರಮ ತಕೊಬೇಕಂತ ಪ್ರದೇಶ್ ಕಾಂಗ್ರೆಸ್ ಸಂಸ್ಥೆ ಅದಕ್ಕೆ ಕಮಿಟಿ ಅಪಾಯಿಂಟ್ ಮಾಡಿದೀವಿ ಎಲ್ಲ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ವಿ ಶೀಘ್ರವಾಗಿ ಅಂತದ್ದು ಏನಾದ್ರು ಕಂಡು ಬಂದ್ರೆ ಕ್ರಮ ಜರುಗಿತ ಅವ್ರೇನ್ ಹೇಳಿ ಮುಂದುವರಿತಾರೆ ಕಾನೂನು ಮಾಡ್ತೀವಿ ಅವ್ರಿಗೆ ಯಾರು ಹೇಳಿ ರಾಜೀನಾಮ ಕೊಡೋದಿಲ್ಲ ನೋಡ್ರಿ